ನಮಸ್ಕಾರ. ಜೈ ಸಂವಿಧಾನ. GanakaRanga ಧಾರವಾಡ ಇವರ ವತಿಯಿಂದ ಸಂವಿಧಾನ ಕವನ ಸ್ಪರ್ಧೆಗೆ ನಾನು ಕವನವನ್ನು ವಾಚನ ಮಾಡುತ್ತಿದ್ದೇನೆ. ನನ್ನ ಹೆಸರು ಸೌಮ್ಯಶ್ರೀ ನಿಕ್ಕಂ ಕೆ., ದಾವಣಗೆರೆ. ನನ್ನ ಕವಿತೆಯ ಶೀರ್ಷಿಕೆ ನಮ್ಮ ಹೆಮ್ಮೆಯ ಸಂವಿಧಾನ. ನಮ್ಮ ಸಂವಿಧಾನ ಭೇದ ಭಾವ ತಂತ್ರವಲ್ಲ, ನಮ್ಮೆಲ್ಲರ ಸಮಾನತೆಯ ಮಂತ್ರ. ಅತಂತ್ರದಿಂದ ದೊರೆತ ಸ್ವಾತಂತ್ರ್ಯ. ನಾ ಮೇಲು ನೀ ಕೀಳು, ನೀ ಕನಿಷ್ಠ ನಾ ಶ್ರೇಷ್ಠ, ನೀ ಹೆಣ್ಣು ಶಿಕ್ಷಣಕ್ಕರ್ಹಳಲ್ಲ ಎಂಬೆಲ್ಲದಕ್ಕೂ ಮುಕ್ತಿ ಮಂತ್ರ ನಮ್ಮ ಸಂವಿಧಾನದ ಸೂತ್ರ. ಹೆಣ್ಣು ಗಂಡು ಭೇದ ಮರೆತು, ಮೇಲು ಕೀಳು ಎಲ್ಲ ತೊರೆದು, ರಾಷ್ಟ್ರಭಕ್ತಿ ಒಂದೇ ಅರಿತು, ಎಲ್ಲ ಕ್ಷೇತ್ರದಲ್ಲೂ ಬೆರೆತು, ಮನುಜ ಮತಕ್ಕೆ ಒಲವನಿತ್ತು, ಸಮಾನತೆಯ ಬೀಜ ಬಿತ್ತು. ಇದುವೇ ನಮ್ಮ ಸಂವಿಧಾನವು. ಎಲ್ಲರ ತಲುಪುವ ಗಾಳಿ ನೀರು ಬೆಂಕಿಗೆಲ್ಲಿಯ ಭೇದವು, ಮನುಜರಾಗಿ ಜನ್ಮ ತಳೆದ ನಮ್ಮ ಲೇಖೆ ಖೇದವು. ಸರ್ವಮತದ ಹೊಟ್ಟ ತೂರಿ ಅಸ್ಪೃಶ್ಯತೆಯ ಜೊಳ್ಳ ಕೇರಿ, ಪ್ರೀತಿ ಮಮತೆ ಸಮಾನತೆಯ ಶಿಕ್ಷಣದ ಬಲಿಷ್ಠ ಕಾಳಗಳಿಸಿರಿ ಎಂಬ ಬುದ್ಧಿ ತಿಳಿಸಿದರು ನಮ್ಮ ಬಾಬಾ ಸಾಹೇಬರು. ಮೂಲಭೂತ ಹಕ್ಕು ಕರ್ತವ್ಯಗಳ ನಿಯಮ ಹಾಕಿಕೊಟ್ಟರು. ರಾಷ್ಟ್ರಕ್ಕೆಲ್ಲ ಒಂದೇ ನಿಯಮ ನಮ್ಮ ಹೆಮ್ಮೆ ಸಂವಿಧಾನವು ನಮಗೆ ವರದಾನವು. ಜೈ ಸಂವಿಧಾನ. ಅವಕಾಶಕ್ಕಾಗಿ ಧನ್ಯವಾದಗಳು.